ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 4, 2025ರಂದು ಚಾಮುಂಡಿಬೆಟ್ಟದಲ್ಲಿ 2ನೇ ಆಷಾಢ ಶುಕ್ರವಾರದಂದು ದೇವಸ್ಥಾನದ ಸುತ್ತ ಹೂವಿನ ಅಲಂಕಾರ ಮಾಡಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಅವರ ಕುಟುಂಬ, ಜೆಡಿಎಸ್ ಮಾಜಿ ಸಚಿವ ಎಚ್ಡಿ ರೇವಣ್ಣ, ಸೂರಜ್ ರೇವಣ್ಣ, ಅನಿಲ್ ಚಿಕ್ಕಮಾದು, ಕೃಷಿ ಸಚಿವ ಚಲುವರಾಯಸ್ವಾಮಿ ಹಾಗೂ ಸಾವಿರಾರು ಭಕ್ತಾದಿಗಳು ದೇವಿಯ ದರ್ಶನ ಪಡೆದರು.
ಎಲ್ರಿಗೂ ನಮಸ್ಕಾರ. ಎರಡನೇ ಆಷಾಢ ಶುಕ್ರವಾರದ ಶುಭಾಶಯಗಳು ಎಲ್ರಿಗೂ. ಈ ದಿನ ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರಕ್ಕೆ ಬರ್ತಾ ಇರುವಂಥ ಎಲ್ಲ ಭಕ್ತಾದಿಗಳಿಗೆ ಸಕಲ ಮೂಲಭೂತ ಸೌಲಭ್ಯಗಳನ್ನ ನಾವು ಕೊಟ್ಟಿದ್ದೇವೆ. ಕ್ರೌಡು ಚೆನ್ನಾಗಿದೆ ಇವತ್ತು. ಆಲ್ಮೋಸ್ಟ್ ಈಗೊಂದು 15,000ಕ್ಕಿಂತಲೂ ಜಾಸ್ತಿ ಜನ ಬಂದು ಹೋಗಿದ್ದಾರೆ. ಕಂಪ್ಲೀಟ್ ಸ್ಟ್ರೀಮ್ ಲೈನ್ ಮಾಡಿದ್ದೇವೆ. ಎಂಟೈರ್ ಸಿಸ್ಟಮ್ ಸ್ಟ್ರೀಮ್ ಲೈನ್ ಆಗಿದೆ. ಸಿಂಗಲ್ ಕ್ಯೂನಲ್ಲಿ ಆರಾಮಾಗಿ ಜನ ದರ್ಶನ ಮಾಡ್ತಾ ಇದ್ದಾರೆ. ಎಲ್ಲರ ಮೂಮೆಂಟಿಗೂ ಕೂಡ ನಾವು ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದೇವೆ.
ಮೇಡಮ್, ಈಗ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ?
ಯಾವುದು ಪ್ರಾಬ್ಲಮ್ ಇಲ್ಲ. Thank you.
ಎಲ್ಲರಿಗೂ ಕೂಡ ದುಃಖವನ್ನ ದೂರ ಮಾಡುವಂತ ದೇವಿ ದುರ್ಗಾದೇವಿ ಚಾಮುಂಡಿ. ಈ ಬಾರಿ ಕೂಡ ಇಡೀ ರಾಜ್ಯಕ್ಕೆ ಸಮೃದ್ಧಿಯನ್ನ, ಮಳೆಯನ್ನ ಕೊಟ್ಟು, ಬೆಳೆ ಕೊಟ್ಟು, ನೆಮ್ಮದಿ, ಶಾಂತಿ ಎಲ್ಲ ತಾಯಿ ಒದಗಿಸ್ಕೊಡ್ತಾ ಇದೆ. ಸೊ ಪ್ರಾರ್ಥನೆ, ಪ್ರಯತ್ನಕ್ಕಿಂತ ಪ್ರಾರ್ಥನೆ ಫಲ ಕೊಡ್ತದೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ನಂಬಿಕೆ. ಸೊ ನಮ್ಮ ರಾಜ್ಯದ ತಾಯಿ ಮಾತೆ ರಾಜಮಾತೆ ದೇವಿ ಚಾಮುಂಡೇಶ್ವರಿ. ಸೊ ಇಡೀ ರಾಜ್ಯಕ್ಕೆ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಆ ತಾಯಿಯನ್ನ ಪ್ರಾರ್ಥನೆ ಮಾಡಿ ನಾವು ಪ್ರಾರಂಭವನ್ನು ಮಾಡಿಕೊಂಡು ನಾವು ಬಂದಿದ್ದೇವೆ. ಸೊ ಇವತ್ತು ಕೂಡ ನಾನು ನನ್ನ ಕುಟುಂಬದ ಸಮೇತ ಬಂದು ಆ ತಾಯಿಯ ದರ್ಶನ ಮಾಡಿ ರಾಜ್ಯಕ್ಕೆ, ನಮಗೆ, ನಮ್ಮ ಕುಟುಂಬಕ್ಕೆ, ನಿಮ್ಗೆಲ್ಲರೂ ಕೂಡ ಶುಭ ಆಗಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ.
ಸರ್, ಈಗ ನಿಮ್ಮ ಪ್ರಾರ್ಥನೆಗೆ ಭಗವಂತ ಫಲ ಕೊಡುವಂತ ದಿನಗಳ ಹತ್ರ ಬಂದಿದೆ ಸರ್.
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದ್ರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ಅದೇ ಸರ್, ಫಲ ಕೊಡುವಂತ ದಿನ ಹತ್ರ ಬಂತ ಅಂತ ಸರ್.
ಸಿಎಂ ಸಿದ್ದರಾಮಯ್ಯ ಅವರ 5 ವರ್ಷ ಆಗ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಇದೆ ಸರ್. ಈ ಬಗ್ಗೆ ನೀವು ರೇಸಿಗೆ ಹೊರ ಬಿದ್ರೆ ಸರ್ ಅಂತ.
ಯಾವ ಚರ್ಚೆನೂ ಬೇಡ. ಈಗ ಇಲ್ಲಿ ರಾಜಕೀಯ ಮಾತಾಡಕ್ಕೆ ನಾನು ಬಂದಿಲ್ಲ. ರಾಜ್ಯಕ್ಕೆ ಒಳ್ಳೇದಾಗ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ. ಅವ್ರ ಮಾತಿನಲ್ಲಿ ನಾವು ನಡ್ಕೊಂಡು ನಾವು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ.
ತಾಯಿ ಚಾಮುಂಡೇಶ್ವರಿ ವಿಶ್ವವಿಖ್ಯಾತ ದಸರಾನು ಕೂಡ ಇನ್ನೊಂದು ಮುಂದಿನ ತಿಂಗಳಿಗೂ ಪ್ರಾರಂಭ ಆಗ್ತದೆ. ಆಷಾಢದಲ್ಲಿ ಪ್ರತಿ ವರ್ಷನೂ ಕೂಡ ಬಹಳ ಸರ್ಕಾರದ ವತಿಯಿಂದ ಬಹಳ ಸಿಸ್ಟಮೆಟಿಕ್ ಆಗಿ ಈ ಸತಿ ಮಾಡಿದ್ದಾರೆ. ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರಿಗೆ, ವಿಶೇಷವಾಗಿ ಎಲ್ರಿಗೂ ಕೂಡ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾವುದೇ ರೀತಿ ಗಲಾಟೆ ಘರ್ಷಣೆಗಳ್ದಂಗೆ ಎಲ್ರಿಗೂ ಕೂಡ 2000 ರೂಪಾಯಿ VIP ticket ಮಾಡಿರ್ತಕ್ಕಂಥ ಬಹಳ ವಿಶೇಷತೆ. ಅಚ್ಚುಕಟ್ಟಾಗಿ ಎಲ್ರಿಗೂ ಕೂಡ ದರ್ಶನ ಆಗ್ತದೆ. ಇದು ಯಾವುದೇ ರೀತಿ ಸುಮ್ಮನೆ ಎಂಟ್ರೆನ್ಸ್ ಅಲ್ಲಿ ಬಿಡ್ತಕ್ಕಂಥದ್ದು, ಅಲ್ಲಿ ಅವಕಾಶಗಳು ಕಡಿಮೆ. ಆದ್ರಿಂದ ಒಂದು ಸಿಸ್ಟಮ್ಯಾಟಿಕ್ ಆಗಿ ಈ ಸತಿ ಮಾಡಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಇಡೀ ದೇಶಕ್ಕೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತೀನಿ.
ಮಳೆ ಹೆಚ್ಚು ಆಗದಲ್ಲೇ ಕಡಿಮೆನೂ ಆಗದಲ್ಲೇ ಒಳ್ಳೆ ಬೆಳೆ ಆಗಿ ಸಮೃದ್ಧಿಯಾಗಿ ನಾಡು ಬೇರೆ ರಾಷ್ಟ್ರಕ್ಕೆ ನಮ್ಮಿಂದ ಆಹಾರನ ಸರಬರಾಜು ಮಾಡೋ ಥರ ಆ ತಾಯಿ ಕರುಣಿಸ್ಲಿ ಅಂತ ಕೇಳ್ಕೊಂಡಿದ್ದೀವಿ.
KRS ಅಚ್ಚುಕಟ್ಟಿಗೆ ಯಾವಾಗಿಂದ ನೀರು ಸರ್?
KRHKT ಬಿಡ್ತಾ ಇದೀವಿ. ಸ್ವಲ್ಪ ಗೇಟನ್ನು ರಿಪೇರಿ ಮಾಡೋದಿತ್ತು, ಮಾಡ್ತಾ ಇದ್ದಾರೆ. ಇವತ್ತು ನಾಳೆ ಒಳಗೆ ಮುಗಿದ ತಕ್ಷಣ ಬಿಡ್ತೀವಿ.
ಸರ್, ಇವತ್ತು ಕುಮಾರಸ್ವಾಮಿ ಅವರು ದಿಶಾ ಸಭೆ ಕರೆದಿದ್ದಾರೆ ಸರ್ ಮಂಡ್ಯದಲ್ಲಿ.
ಒಳ್ಳೇದಾಗಲಿ ಅವರಿಗೆ.
ಸರ್, ನೀವು ಹೋಗ್ತೀರಾ ಹೇಗೆ ಸರ್?
ನಾನು ಹೋಗ್ತಾ ಇಲ್ಲ. ನನಗೆ mysuru ಡಿವಿಷನಲ್ಲಿ ನಮ್ಮ ಇಲಾಖೆ ಮುಂಗಾರು ಮಳೆ ಆಗಿರೋದ್ರ ಬಗ್ಗೆ ಏನೇನು ಬಿತ್ತನೆ ಆಗ್ತಾ ಇದೆ ಅದ್ರ ಬಗ್ಗೆ ಮೀಟಿಂಗ್ ಕರೆದಿದ್ದೀನಿ ಇವಾಗ 11:30ಗೆ. ಅದರಿಂದ ನಾನು ಹೋಗ್ತಾ ಇಲ್ಲ.
ಸುರ್ಜೇವಾಲ ಅವರು ಅಲ್ಲ ಸರ್, ಯಾಕೆಂದ್ರೆ ಸೆಂಟ್ರಲ್ ಮಿನಿಸ್ಟರ್ ಅವರು ಮೀಟಿಂಗ್ ಕರೆಸೋ ಸಂದರ್ಭದಲ್ಲಿ ನೀವು ಹೋದ ಸಂದರ್ಭದಲ್ಲಿ ಒಂದಷ್ಟು ಕೆಲಸಗಳಾಗತ್ತಲ್ವ ಸರ್ ಅಂತ.
ಆಯ್ತು, ಅದಲ್ಲ, ಈಗ ನಾನು KDP meeting ಮಾಡಿದಾಗ ಅವರು ಬಂದಿಲ್ಲ. ಅದರಿಂದ ಅವ್ರು ಏನು ಹೇಳ್ತಾರೆ, ರಾಜ್ಯದಲ್ಲಿ ನಮ್ಮ ಜಿಲ್ಲೆನಲ್ಲಿ 1.5 ವರ್ಷಕ್ಕೆ ಭಾಳ ಜಾಸ್ತಿ ಮಾಡೋರು ಅವರು ಜೋಶಿಯರು, ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕಾಣುತ್ತೆ. ಅವ್ರೇನಾದ್ರು ನಮ್ಮಿಂದ ಅವ್ರು ಕೊಟ್ಟದನ್ನ ಇಂಪ್ಲಿಮೆಂಟ್ ಮಾಡೋವಂಥದ್ದನ್ನು ನಾವು ಮಾಡ್ತೇವೆ. ಅದೇನು ಮೀಟಿಂಗ್ಗೆ ಹೋಗ್ಬೇಕು ಅಂತ ಏನಿಲ್ಲ. ಅವ್ರು ಏನು ಕೇಂದ್ರ ಸರ್ಕಾರದಿಂದ ತರ್ತಾರೆ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ.
ಹೆಚ್ಚು ಅನುದಾನ ಕೊಡ್ತಾ ಇದಾರೆ ಅಂತ ಸರ್, ಮಂಡ್ಯಗೆ ಹೆಚ್ಚು ಅನುದಾನ ತಗೊಬರ್ತಾ ಇದೀವಿ
ಅದೇ MP ಲ್ಯಾಡಲ್ಲಿ CSR ಫಂಡಲ್ಲಿ 30 ಲಕ್ಷ ಮೊನ್ನೆ ಆಟೋದ ಸ್ಟ್ಯಾಂಡ್ ಕೊಟ್ಟವ್ರೆ, ಬಹಳ ಧನ್ಯವಾದಗಳು.
ಅಂತ ಅನುದಾನ ಕೊಡ್ತಾ
ಅವರ MP ಗ್ರಾಂಟಲ್ಲಿ 30 ಲಕ್ಷ ಕೊಟ್ಟವ್ರೆ, ಸುಮಲತನೂ ಕೊಡ್ತಿದ್ರು, 5 ಕೋಟಿ ವರ್ಷಕ್ಕೆ ಬರುತ್ತೆ. ಅದೆಲ್ಲ ನಾವು ಕೇಳೋದು. ಜಿಲ್ಲೆಗೆ ರಾಜ್ಯಕ್ಕೆ ದೊಡ್ಡ ಮಂತ್ರಿ ಇದ್ದಾರೆ, ಜೋಶಿ ಅದಕ್ಕಿಂತ ದೊಡ್ಡ ಮಂತ್ರಿ ಇದ್ದಾರೆ, ಇಬ್ರು ಸೇರಿ ಈ ರಾಜ್ಯಕ್ಕೆ ಬರೋ ಟ್ಯಾಕ್ಸನ್ನ ಕೊಡಿಸ್ಲಿ, ಏನು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅದನ್ನೆಲ್ಲ ಸರಿಪಡಿಸ್ಲಿ, ಯಾವ್ದಾರ ನೀರಾವರಿಗೆ ವಿಶೇಷವಾದಂಥ ಒಂದು 25,000 ಕೋಟಿ ಕೊಡಿಸ್ಲಿ, ಅಥವಾ ಇಂಡಸ್ಟ್ರಿಯಲ್ಲಿ ಯಾವ್ದಾರ ಈಗ mysuru ಮಿಲ್ಲು ನಿಂತೋಗಿತ್ತು ಅಂತಿದ್ರು ಅದನ್ನು ಮಾಡಿಸ್ಲಿ, ಈ ಥರದ್ದು ಏನಾರು ಮಾಡಿಸಿದ್ರೆ ಹೇಳ್ತೀವಿ. MP ಲ್ಯಾಡಲ್ಲಿ ನಂದು 2 ಕೋಟಿ ಬರುತ್ತೆ, ನಾನು ಖರ್ಚು ಮಾಡಲೇಬೇಕು, ಅವರು 5 ಕೋಟಿ, 28 ಜನ MPನೂ 5 ಕೋಟಿ ಖರ್ಚು ಮಾಡ್ತಾರೆ.
ಅಲ್ಲ ಸರ್, ನಿಮ್ಮ ಗುಡ್ ಓಲ್ಡ್ ಫ್ರೆಂಡ್ಸ್ ಕೇಳ್ಬೋದಲ್ವ ಸರ್ ಅಂತ ನೀವು?
ನಾವು ಹೇಳಿದ್ದೀವಿ ನಮ್ಮ ಅವ್ರಿಗೆ ಯಾವ್ದಾದ್ರು ಒಂದು ಒಳ್ಳೆ ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡಿದ್ರೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳಿದ್ದೀನಿ. 2-3 ಬಾರಿ ನಮ್ಮ ರವಿನೂ ಕೊಟ್ಟಿದ್ದಾರೆ, ನಮ್ಗೇನು ಬೇಜಾರಿಲ್ಲ. ಇದು ಒಂದು ವರ್ಷ ಬಿಗಿನಿಂಗು, ಇನ್ನು ಮುಂದೆ ಮಾಡೋ ಅವಕಾಶ ಇದೆ, ಮಾಡಲಿ. ದಿಶಾ ಮೀಟಿಂಗ್ನು ಮಾಡಲಿ. ಸೆಂಟ್ರಲ್ ಗೌರ್ಮೆಂಟ್ ಏನು ಕಾರ್ಯಕ್ರಮಗಳಿದಾವೆ, ಅದನ್ನೆಲ್ಲ ರಿವ್ಯೂ ಮಾಡಲಿ. ನಮ್ಗೇನು ಬೇಜಾರಿಲ್ಲ. ನಮ್ಮ DC ಇರ್ತಾರೆ, CEO ಇರ್ತಾರೆ, ಅವರೆಲ್ರಿಗೂ ಅವರ ಮಂತ್ರಿಗಳು ಕೊಡ್ತಕ್ಕಂಥ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡ್ತಾರೆ. ಸೊ ನನಗೆ ಟೈಮ್ ಇಲ್ಲ ಅಷ್ಟೇ. ಈಗ ಅವ್ರಿಗೆ ಹೆಂಗೆ ನಮ್ಮ KDB meeting ಬರೋಕ್ಕೆ ಟೈಮ್ ಇಲ್ವೋ ಹಂಗೆ ನನಗೂ ಟೈಮ್ ಇಲ್ಲದೆ ಇರೋದ್ರಿಂದ ಇದ್ರೆ ಹೋಗ್ತೀನಿ, ಹೋಗ್ಬಾರ್ದು ಅಂತೇನಿಲ್ಲ.
ಸರ್, ಈಗ ಸುರ್ಜೇವಾಲಾ ಅವ್ರು ಬಂದಿದ್ರು, ಸುರ್ಜೇವಾಲಾ ಅವ್ರು ಬಂದಿದ್ರು, ಸಿಎಂ ಕುರ್ಚಿ ಬದಲಾವಣೆ ಆಗುತ್ತೆ ಅನ್ನೋ ಚರ್ಚೆಗಳು ಜಾಸ್ತಿ.
ಹಾ ಹಾ
ನೀವೆಲ್ಲ ಏನು 1 to 1 ಏನ್ ಮಾತಾಡಿದ್ರು ಸರ್?
ಅಲ್ಲ, CM 2 ವರ್ಷ ಆಗಿದೆ. ಈ ಟೈಮ್ನಲ್ಲಿ ನಮ್ಮ ಸರ್ಕಾರ ಜನಪರವಾದಂಥ ಏನೇನು ಮಾಡಿದ್ದಾರೆ ಅಭಿಪ್ರಾಯಗಳು, ಶಾಸಕರು ಅಲ್ಲಿಯ ಸ್ಥಳೀಯವಾಗಿ ಸರ್ಕಾರ ಮಾಡ್ತಾ ಇರೋದನ್ನ ಸರಿ ಇದೆಯಾ, ಕರೆಕ್ಷನ್ ಅಥವಾ ಏನಾದ್ರು ಇನ್ನೇನಾದ್ರು ಅಡಿಷನಲ್ ಮಾಡಬೇಕಾ, ಅವ್ರ ಅಭಿಪ್ರಾಯವನ್ನು ಇನ್ನೂ ಹೆಚ್ಚಿನ ನಾವು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಜನಾಭಿಪ್ರಾಯ ಏನಿದೆ ಅನ್ನೋದು ಕೇಳಲಿಕ್ಕೆ ಬಂದಿದ್ರೆ ವಿನ ನೀವು TV ಅವರು ವಿರೋಧ ಪಕ್ಷದವರು
ಸರ್, ಟಿವಿ
ಅಲ್ಲಲ್ಲ ಸರ್,
ಅದು ಏನೇನೋ ಹೇಳ್ತಾ ಇದ್ದಾರೆ.
ಅವರಲ್ಲ ಸರ್, ತಮ್ಮ ಪಕ್ಷದವರೇ ಕೂಡ ತುಂಬಾ ಜನ ತಮ್ಮ ಪಕ್ಷದವರೇ ತುಂಬಾ ಜನ ಮಾತಾಡಿದ್ದಾರೆ ಇದ್ರ ಬಗ್ಗೆ.
ಇಕ್ಬಾಲ್ ಹುಸೇನ್ ಅವರ ಹೇಳಿಕೆ ಇರ್ಬೋದು.
ಸಿಎಂ ಇವ್ರು ಆಗ್ತಾರೆ, ಬದಲಾಗ್ತಾರೆ, ಇದೆಲ್ಲ ಅದ್ರ ಚರ್ಚೆ ಏನಾಯ್ತು ಸರ್?
ಅದು ಅವರವರ ನೋಡಿ, ಅವರವರ ಅಭಿಪ್ರಾಯ, ಶಾಸಕರು ಅವರವರ ಅಭಿಪ್ರಾಯ ಹೇಳಿದ್ದಾರೆ. ನಮ್ಮಲ್ಲಿ ಸಿದ್ದರಾಮಯ್ಯನವರು DK ಅವರು ಬಹಳ ಅನ್ಯೋನ್ಯವಾಗಿದ್ದಾರೆ. ಏನೇ ಆದರೂ ಇಬ್ರು ಒಗ್ಗಟ್ಟಾಗೇ ಹೋಗ್ತಾರೆ. ಹೈಕಮಾಂಡು ಅದಕ್ಕೆ ಸಮರ್ಥವಾಗಿದೆ. ರಾಷ್ಟ್ರದ AICC, ರಾಜ್ಯದಲ್ಲಿ ಸಿದ್ದರಾಮಯ್ಯ DK ಅವರು ಯಾರೇನೇ ಮಾಡಿದ್ರು ಡಿವೈಡ್ ಆಗೋಲ್ಲ, ಒಟ್ಟಿಗೆ ಹೋಗ್ತಾರೆ, ತೀರ್ಮಾನ ಒಟ್ಟಿಗೆ.
ಅಲ್ಲ, 5 ವರ್ಷ ಸಿಎಂ ಆಗಿರ್ತಾರೆ ಸರ್.
ಅದಲ್ಲ ಸರ್, ಸುರ್ಜೇವಾಲಾ ಅವ್ರು ಬಂದಾಗ ಆ ವಿಚಾರ ಏನ್ ಚರ್ಚೆ ಆಯ್ತು ಅಂತ ಸರ್?
ಅದೇನೋ ನಮ್ಮ ನಾನು ಕರೆದಿರ್ಲಿಲ್ಲ.
5 ವರ್ಷ ಸಿಎಂ ಆಗಿರ್ತಾರೆ ಸರ್ ಸಿದ್ದರಾಮಯ್ಯನವರು ಅಂತ.
ತೀರ್ಮಾನ ಸಿದ್ದರಾಮಯ್ಯನವರು, DK ಅವರು, AICC ಅವರೇ ಇಡ್ತಾರೆ, ತಗೋತಾರೆ ಅಂದಮೇಲೆ ಎಲ್ಲವೂ ಅದ್ರಲ್ಲಿ ಸೇರುತ್ತೆ. ಮತ್ತೆ ಏನೋ ಬ್ಲಾಸ್ಟ್ ಮಾಡೋದು ಬೇಡ ನೀವು.
ಅಲ್ಲ, ನವೆಂಬರ್ಗೆ ಚೇಂಜ್ ಆಗುತ್ತೆ ಹಾಗೆ ಅಂತಿದ್ದಾರೆ ಸರ್.
ನಮಸ್ಕಾರ.
ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ನಾನು mysuru ವಿಭಾಗದ ಎಲ್ಲ ನಮ್ಮ ಇಲಾಖೆ ಅಧಿಕಾರಿಗಳು ಕರೆದಿದ್ದೀನಿ ಮುಂಗಾರು ಬಗ್ಗೆ ಚರ್ಚೆ ಮಾಡೋಕ್ಕೆ. ನಾನು ಏನು ವಿಚಾರ ಅಲ್ಲ, ಅವತ್ತು ನಾನು ರಿವ್ಯೂ ಮಾಡಿದ್ಮೇಲೆ ಪ್ರೆಸ್ ಕೇಳ್ತೀನಿ.
ಎಂದಿನಂತೆ ಸಾಂಪ್ರದಾಯಿಕವಾಗಿ ಪ್ರತಿ ವರ್ಷ ಆಷಾಢ ಶುಕ್ರವಾರ, ಇದು ಎರಡನೇ ಆಷಾಢ ಶುಕ್ರವಾರ. ನಾನು ಕೂಡ ಪ್ರತಿ ವರ್ಷ ಯಾವುದೇ ಆಷಾಢ ಶುಕ್ರವಾರನೂ ಕೂಡ ತಪ್ಪಿಸದೆ ಆ ತಾಯಿ ದರ್ಶನ ಪಡೆಯೋದಕ್ಕೋಸ್ಕರ ಪ್ರತಿ ವರ್ಷ ಬರ್ತೀನಿ. ಈ ವರ್ಷನೂ ಕೂಡ ಅದೇ ರೀತಿ ನಾವು ಕುಟುಂಬ ಸಮೇತ ಆಗಮಿಸ್ತೀವಿ. ಎಲ್ಲರಿಗೂ ನಮ್ಮ ನಾಡಿನ ಜನತೆಗೆ ವಿಶೇಷವಾಗಿ ಒಳ್ಳೇದಾಗಲಿ ಅಂತ ತಾಯಿಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ರೈತರಿಗೆ ಕಾಲ ಕಾಲಕ್ಕೆ ಮಳೆ ಆಗಲಿ, ಕಾಲ ಕಾಲಕ್ಕೆ ಒಳ್ಳೆ ಬೆಳೆ ಬೆಳೆಯುವಂಥ ಅವಕಾಶ ಆಗಲಿ ಅಂತ ನಾನು ತಾಯಿ ಪ್ರಾರ್ಥನೆ ಮಾಡ್ತೀನಿ.
ಪ್ರತಿ ವರ್ಷನೂ ಆಷಾಢ ಶುಕ್ರವಾರ ಬಂದು ತಾಯಿ ದರ್ಶನ ಮಾಡಿ ರಾಜ್ಯದ ಜನತೆಗೆ ಒಳ್ಳೇದಾಗಲಿ, ರೈತಾಪಿ ಜನ ಸಮೃದ್ಧಿಯಾಗಿರಲಿ ಅಂತ ಚಾಮುಂಡೇಶ್ವರಿ ತಾಯಿನ ಬೇಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಎಲ್ಲ ಮೀಡಿಯಾದವ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಆ ತಾಯಿ ಅಂತ ಅಷ್ಟೇ.
ಸರ್, ಈಗ ಬಿಜೆಪಿ ಜೆಡಿಎಸ್ ನಡುವೆ ಸಮನ್ವಯ ಕೊರತೆ ಅಂತ ಮಾತುಗಳು ಬರ್ತಾ ಇದೆ ಸರ್.
ಈಗ ಯಾವುದು ಸಮನ್ವಯ ಕೊರತೆ ಇಲ್ಲ ರಾಜ್ಯದಲ್ಲಿ.
ಮೋದಿಯವರು, ಕುಮಾರಸ್ವಾಮಿಯವರು, ದೇವೇಗೌಡರು ಏನು ಹೇಳ್ತಾರೆ ನಮ್ಮ ಪಕ್ಷ ಆ ಥರ ಇರುತ್ತೆ.
ಅಲ್ಲ, ಯಾಕೆಂತಂದ್ರೆ
ಯಾವ ಸಮನ್ವಯನೂ ಇಲ್ಲ, ಏನೂ ಇಲ್ಲ. BJP JDS ಎರಡು ಸಮನ್ವಯ ದೇವೇಗೌಡರು, ಕುಮಾರಣ್ಣವರು, ಮೋದಿಯವರು, ಶಾ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ ಒಂದ್ ಕಡೆ ಪವರ್
ನಿಖಿಲ್ನ ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು ಅನ್ನೋ ಒಂದು, ನಿಖಿಲ್ ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ
ಏನ್ ಸರ್, ಅದು ಪಕ್ಷದ ತೀರ್ಮಾನಕ್ಕೆ ಬಿಡ್ತೀವಿ.
ಸರ್ ಈಗ ಪವರ್ ಶೇರಿಂಗ್ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ. ಆದ್ರೆ ಅದರ ನಡುವೆ ಈಗ ಸಿಎಂ 5 ವರ್ಷಗಳು ನಾನೇ ಆಗ್ತೀನಿ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳಿದ್ದಾರೆ.
ನಾನು ಅದ್ರ ಬಗ್ಗೆ ಎಲ್ಲ ಸರ್, ಅವ್ರ ಪಕ್ಷದ ವಿಷಯ ನಾನು ಮಾತಾಡಕ್ಕೆ ಹೋಗಲ್ಲ.
ಈಗ ಅಲ್ಲ, ಸಿಎಂ ಬದಲಾವಣೆ ಆಗ್ತಾರೆ ಏನು ಸರ್?
ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟದ್ದು.
ಅಲ್ಲ, ನಿಮ್ಮ ಪ್ರಕಾರವಾಗಿ ಏನಾದ್ರು ಬದಲಾವಣೆಗಳಾಗುತ್ತೆ?
ಆ ವಿಷಯದ ಬಗ್ಗೆ ನಾನು ಹೇಳಲ್ಲ. ಅದು ಅವ್ರ ಪಕ್ಷ, ಅವ್ರು ಈಗ ಅದು ನಾನು ಭವಿಷ್ಯ ನುಡಿಯೋಕೆ ಸುಲಭ ಇದಿಲ್ಲ.
ಅಲ್ಲ, ಬಿಜೆಪಿ ಅಶೋಕ್ ಅವರು ಭವಿಷ್ಯ ನುಡಿದಿದ್ರು ನವೆಂಬರ್ ಬಳಿಕ ಒಂದಷ್ಟು ಬದಲಾವಣೆಗಳಾಗ್ತವೆ ಅಂತ. ನೀವು ಸ್ವಲ್ಪ ಭವಿಷ್ಯದ ಬಗ್ಗೆ ಬಹಳ ಆಸಕ್ತಿ ಇರೋರು.
ನಾನು ಹೇಳೋದಿಷ್ಟೇ, ಏನು ಕಾಂಗ್ರೆಸ್ ಪಕ್ಷದ ಇದಿದೆ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು.
ಸರ್, ಈಗ DCM DK Shivakumar ಅವರು ಮಂಡ್ಯದಲ್ಲಿ ಮತ್ತೆ ರಾಮನಗರದಲ್ಲಿ ಪೆನ್ನು ಪೇಪರ್ ಕೊಡಿ ನನಗೆ ಅಂತ ಕೇಳಿದ್ರು. ಈಗ ನಾನೇ 5 ವರ್ಷ CM ಅಂತಿದ್ದಾರೆ ಸಿದ್ದರಾಮಯ್ಯನವರು. DK Shivakumar ಪಾಪ ಹತಾಶೆ, ನಾನೇನ್ ಮಾಡ್ಲಿ ಅನ್ನೋ
ನಾನು ಟೈಮ್ ಬಂದಾಗ ಎಲ್ಲ ರಿಯಾಕ್ಟ್ ಮಾಡ್ತೀನಿ ರೇ, ಈಗ ಯಾವುದು ರಿಯಾಕ್ಟ್ ಮಾಡಲ್ಲ. ಅವ್ರ ಪಕ್ಷದ ತೀರ್ಮಾನ ಅವ್ರು ಏನು ಹೇಳ್ತಾರೆ, ಕಾಂಗ್ರೆಸ್ ಇಂದು ಅವ್ರು 5 ವರ್ಷ ಇರ್ತಾರೋ 3 ವರ್ಷ ನನಗೆ ಗೊತ್ತಿಲ್ಲ ಸರ್.
ಯಾಕೆಂದ್ರೆ ಪೆನ್ನು ಪೇಪರ್ ಕೊಟ್ಟರು ಕೂಡ ಜನ ಸೈನ್ ಹಾಕಕ್ ಆಗ್ತಿಲ್ವಾ ಅಂತ.
ಅಲ್ಲ, ನೀವು ಭವಿಷ್ಯನೂ ನುಡಿತಿಲ್ಲ ಸರ್ ಕೆಲವು.
ಇಲ್ಲ, ಅದು ನನಗೆ ಗೊತ್ತಿಲ್ಲಪ್ಪ.
ಕೊಡು ಸುಭದ್ರವಾಗಿರುತ್ತೆ ಸರ್ 5 ವರ್ಷಗಳ ಕಾಲ
ಆ ತಾಯಿ ಅನುಗ್ರಹ ಯಾರ ಮೇಲೆ ಇರುತ್ತೋ ಅವ್ರು ಇರ್ತಾರೆ.
ಅಲ್ಲಲ್ಲ, ಪೆನ್ನು ಪೇಪರ್ ಕೊಟ್ಟರು ಸೈನ್ ಹಾಕಕ್ ಆಗ್ತಾ ಇಲ್ವಾ ಅಂತ ಸರ್.
ದಸರಾನ ಹೊಸ ಸಿಎಂ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ದಸರಾನ ಹೊಸ ಸಿಎಂ ಮಾಡ್ತಾರೆ, ಸಿದ್ದರಾಮಯ್ಯ ಅವ್ರು ಮಾಡಲ್ಲ ಅಂತ.
ಉದ್ಘಾಟನೆ ಮಾಡ್ತಾರೆ ಅಂತ.
ಅದೆಲ್ಲ ನನ್ನ ವಿಷಯ ಗೊತ್ತಿಲ್ಲ. ಬಾಕಿ ನಾನಿಷ್ಟೇ, ನಮ್ಮ ಪಕ್ಷನ ಸಂಘಟನೆ ಮಾಡ್ತೀವಿ. ದೇವೇಗೌಡರು ನಾವು ಸೇರಿ, ಕುಮಾರನವರು ಸೇರಿ ರಾಜ್ಯದಲ್ಲಿ JDS ಪಕ್ಷ BJP ಜೊತೆ ಸಮನ್ವಯ ಪಾಲಿಸಿ ಪಕ್ಷನ ಸಂಘಟನೆ ಮಾಡೋದು ಗ್ಯಾರಂಟಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.